ಹಾಯ್ ಗಾಯ್ಸ್, ಆ ವಿಡಿಯೋ ನೋಡ್ಕೊ ಬಂದ್ರಲ್ಲ, ಪಾರ್ಟ್ ಟು ವಿಡಿಯೋ ಶುರು ಮಾಡಿದ್ದೀನಿ. ಏನಂತ ಅಂದರೆ ಅದರಲ್ಲಿ ನಮ್ಮ ಬಟ್ಟೆ ಮಾತ್ರ ಎಲ್ಲ ಜೋಡಿಸ್ಕೊಂಡಿದ್ದಾಯ್ತು. ಇವಾಗ ನಮ್ಮನೆಯವ್ರ ಬಟ್ಟೆ ಜೋಡಿಸ್ತಾ ಇದ್ದಿದ್ದೆ. ಅದು ಬೇಡ, ಇದು ಇದು ಬೇಡ, ಅದು ಅಂತ ಹೇಳ್ತಾರೆ. ಅವರೇ ಜೋಡಿಸ್ಕೊಳ್ಳೋಕ್ಕಿಗಂತ ಕೊಡ್ಸ್ಕೊಬಿಟ್ಟಿದ್ದೀನಿ ಇಲ್ಲಿ. ಯಾವ್ದು ಬೇಕೋ ಅವ್ರ ಕಣ್ಮುಂದೆ ಜೋಡಿಸ್ಕೊಬಿಟ್ರೆ ಆಗುತ್ತಲ್ಲ ಅಂದ್ಬಿಟ್ಟು.
ನಂಗೇನಿಲ್ಲ ಗೈಸ್, ಯಾವುದಾದ್ರೂ ಓಕೆ, ಇದೇ ಬೇಕು ಇದೇ ಬೇಡ ಇವಳ ಥರ ಅಲ್ಲ.
ಸದ್ಯ ನಾನೇನೋ ಇಲ್ಲ, ಅದೇ ಬೇಕು ಇದೇ ಬೇಕು ಅಂತ.
ಇವಳೊಂದ್ಸಲ ಹಂಗೆ ಮಾಡ್ತಾಳೆ, ನಂಗೆ ಇದೇ ಬೇಕು.
ಹ್ಞೂ
ಈಗ ನಾನು ಜೋಡಿಸ್ಕೊಡ್ತೀನಿ ನಿನಗೆ, ನೀನು ಒಪ್ಕೋತೀಯಾ?
ಇಲ್ಲ,
ನೀನು ಜೋಡಿಸ್ಕೊಟ್ಟಿದ್ದು ನಾನು ಒಪ್ಕೋತೀನಿ ತಾನೆ?
ಎಸ್, ಅಂದರೆ ನಾನು ಬಟ್ಟೆ ಆಡ್ಸೋದೇನೆ ಒಪ್ಕೋಬೇಕು ಇವರು.
ಹ್ಞೂ.
ಇದು ನಾನು ತರಿಸಿದ ಟೀ ಶರ್ಟ್. ನೀವು ಹೇಳ್ ನಿಮಗೆ ಎಲ್ಲರಿಗೂ ಗೊತ್ತಿರುತ್ತೆ, ಹಳೆ ಚಾನಲಲ್ಲಿ ಹೋಗಿ ನೋಡಿದ್ರೆ ಒಬ್ರೊಬ್ರಿಗೆ ಹೊಸೊಬ್ರು ಇಲ್ಲಿ ಬಂದಿರ್ತಾರಲ್ಲ, ಅವ್ರಿಗೆ ಗೊತ್ತಿರಲ್ಲ. ನಾನು ಹೇಳಿದ್ದೆ ಬರ್ತಡೆಗೆ ಶರ್ಟ್ಗಳು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಕೊಡ್ಸಿದ್ದೀನಿ.
ಸೊ ನಾಳೆ ಇದು ನಮ್ಮ ಫ್ಯಾಕ್ಟ್ರಿಲಿ ಪೂಜೆ ಇದೆ, ಅದಕ್ಕೆ ಹಾಕೊಂಡು ಹೋಗ್ತೀನಿ, ಊರಿಗೆ ಬೇಡ ಇದು.
ಹಾಂ, ಊರಿಗೆ ಬೇಡ, ನಾಳೆನಾ? ಹ್ಞೂ ಕರೆಕ್ಟ್.
ನಾಳೆ
ಊರಿಗೂ ತಗೋತೀವಿ ನಾಳೆ, ಅದಕ್ಕೂ ಹಾಕೋತಾರೆ.
ಹ್ಞೂ
ಚ ಅಲ್ಲಿ ವಾರ ಗಂಟೆ ಇರಬೇಕು.
ನಾಳೆ ಒನ್ ಅವರ್ ಅಷ್ಟೇ ಅಲ್ವ ಪೂಜೆಗೆ?
ಹಾಂ, ಒಂದು ಸ್ವಲ್ಪ ಹೊತ್ತು ಹಾಕೊಂಡಿರ್ತಾರೆ ಅಷ್ಟೇ.
ಹೋಗಿ ನಮ್ಮ ಫ್ಯಾಕ್ಟ್ರಿ ಪೂಜೆ ಸಂಜೆ ಒನ್ ಅವರ್ ಮಾಡ್ತಾರೆ ಅಷ್ಟೆ.
ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದರೆ ಟೀ ಶರ್ಟು ತುಂಬಾ ಚೆನ್ನಾಗಿದೆ. ನಾನು ಅವಾಗಲೇ ಆ ವಿಡಿಯೋದಲ್ಲಿ ಹೇಳ್ದಂಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಪ್ಪ ಅಂದರೆ ಇದು ಜಾಸ್ತಿ ಅಮೌಂಟ್ ಕೊಟ್ಟು ತರಿಸಿದ್ದಲ್ಲ. ಇವಾಗ ಏನಂದರೆ
ಏನು ದಸರಾ ಸೇಲ್ ನಡೀತೀವಲ್ವ ಆ ಟೈಮಲ್ಲಿ
ದಸರಾಗೆ ಆಫರ್ ಇತ್ತಲ್ಲ, ಅದ್ರ ಆ ಟೈಮಿಂದ ತರಿಸಿದ್ದು. ಇದು ಜಾಸ್ತಿ ದುಡ್ಡು ಅಂದರೆ ಕಡಿಮೆ ಕೊ ಇವಾಗ ಬಂದಿದ್ದು ಆಫರ್ ಇರೋದ್ರಿಂದ. ಅಂದರೆ ಸೈಜು ಎಲ್ ಸೈಜ್ ಇವ್ರಿಗೆ ಎಷ್ಟು ದೊಡ್ಡದು ಬಂದಿದೆ, ಜಾಸ್ತಿ ದುಡ್ಡಲ್ವ ಇದು, ಎಷ್ಟು ದೊಡ್ಡದು ಬಂದಿದೆ ನೋಡಿ, ತುಂಬಾ ದೊಡ್ಡದು.
ಕರೆಕ್ಟಾಗಿದೆ ಅಷ್ಟೇ, ದೊಡ್ಡದೊಂದ್ಸಲ
ಅದು ಒಂಚೂರು ಎಲ್ ಸೈಜ್ ಅಂದರೆ ದೊಡ್ಡದೇನೆ ಇದು, ಫುಲ್ಲು ಫುಲ್ಲು ಫ್ರೀ ಆಗೈತೆ ಅವರಿಗೆ, ಆ ರೀತಿ ಆಗ್ತೈತೆ.
ಫ್ರೀ ಆಗೈತೆ.
ಅದರಿಂದ ದೊಡ್ಡದು. ಅಂದರೆ ನಾವು ಮೀಶೋದಲ್ಲಿ ನೋಡ್ಕೊಂಡು ತೊಗೋಬೇಕು, ಏನೇ ತೊಗೋಬೇಕು ಅಂದ್ರೂ. ಜಾಸ್ತಿ ದುಡ್ಡು ಕೊಟ್ಟರೆ ಹೆಂಗೆ ಬರುತ್ತೆ, ಕಡಿಮೆ, ಹ್ಞೂ ಆ ರೀತಿ ನೋಡಿಕೊಂಡೇ ತೊಗೋಬೇಕು.
ಪ್ರೈಸ್ ಮೇಲೆ ಡಿಪೆಂಡ್. ಹೌದು, ಕಡಿಮೆ ಪ್ರೈಸಿಗೆ ಟೈಟ್ ಆಗುತ್ತೆ. ಸೊ ಇವರು ಪ್ಯಾಕಿಂಗ್ ಮಾಡ್ಕೋತಾ ಇರಲಿ. ಸೊ ಅವ್ರ ಮಕ್ಕಳು ಇಬ್ಬರು ಆಟ ಆಡ್ತಾಯಿದ್ದಾರೆ ಈಚೆ ಕಡೆ, ಅವ್ರನ್ನ ಸೈಲೆಂಟ್ ಮಾಡಿ ಆಚೆ ಕರ್ಕೊಂಡು ಹೋಗ್ತೀನಿ. ಇವರು ವೀಡಿಯೋ ಮುಗಿಸ್ಕೊಂಡು ಮುಗಿಸೋತ್ತಿಗೆ ಅವ್ರನ್ನ ಆಟ ಆಡ್ಸ್ಕೊಂಡು ಕರ್ಕೊಂಬರ್ತೀನಿ, ಓಕೆನಾ?
ಓಕೆ ಓಕೆ ಮಕ್ಳಿಗೆ ಈ ಥರ ತೊಗೊಂಡಿದ್ದೀನಿ. ಇದೂ ಅಷ್ಟೇನೆ, ನನ್ನ ಪ್ರತಿಯೊಂದೂ ಅಂದರೆ ನಮ್ಮನೆಯವ್ರು ಜಾಸ್ತಿ ಮೀಶೋದಲ್ಲಿ ಬುಕ್ ಮಾಡಲ್ಲ ನಾನು. ಆಫರ್ ಇತ್ತಲ್ಲ ಅಂತ ಅದೊಂದು ಟೀ ಶರ್ಟು ಮಾತ್ರ ಬುಕ್ ಮಾಡಿದ್ದು. ಇನ್ನು ಮಕ್ಳಿಗಾಗಲಿ ನನಗಾಗಲಿ ಎಲ್ಲ ಮೀಶೋದಲ್ಲೇ ನಾನು ಬುಕ್ ಮಾಡ್ಕೊಳ್ಳೋದು. ಮಕ್ಳಿಗೆ ತುಂಬ ಚೆನ್ನಾಗಿರುತ್ತೆ ಮೀಶೋದಲ್ಲಿ ಬಟ್ಟೆಗಳು, ಎಷ್ಟು ಫ್ರೀಯಾಗಿ ಎಷ್ಟು ಸ್ಮೂತಾಗಿದೆ ಅಂದರೆ ಇದು ಎಲ್ಲ ಒಂದೇ ರೀತಿ ಡಿಸೈನ್ ಎಲ್ಲ, ಕಲರ್ ಚೇಂಜು, ತುಂಬಾ ಕಡಿಮೆ ರೇಟ್ ಇದು. ಅಂದರೆ ನನಗೆ ಕಡಿಮೆ ಅನಿಸುತ್ತೆ, ನಿಮಗೆಲ್ಲ ಗೊತ್ತಿಲ್ಲ. ಅಂದರೆ ನಾನು ನೋಡಿಲ್ಲ ಫೋನ್, ನನ್ನ ನನ್ನ ವಿಡಿಯೋ ನನ್ನ ಫೋನಲ್ಲಿ ಅಲ್ವಾ ಮಾಡ್ತಿರೋದು, ಅಷ್ಟು ನೆನಪು ಇಟ್ಕೊಂಡಿಲ್ಲ ನಾನು. ನೋಡಿ, ಫೈವ್ ಟೀ ಶರ್ಟ್ ಏನೋ ಬಂದಿದೆ, ಇದು ಪಿಂಕ್ ಕಲರ್ ಇದು.
ಇದು ಆರೆಂಜ್, ಇದು ಆರೆಂಜ್. ಹ್ಞೂ ಹ್ಞೂ ನೋಡಿ ಫೈವು ನನ್ನ ಮಕ್ಳಿಗೆ ಇಬ್ರಿಗೂ ಆಗುತ್ತೆ. ಒಂದೇ ಸೈಜ್ ತೊಗೋತೀನಿ ನಾನು, ಇಬ್ರಿಗೂ ಇಬ್ರಿಗೂ ಆಗುತ್ತೆ. ಎರಡು ವರ್ಷದಿಂದ ಮೂರು ವರ್ಷ, ಮೂರು ವರ್ಷದಿಂದ ನಾಲ್ಕು, ಇದು ಹೇಳ್ಬೇಕಂದ್ರೆ ಮೂರು ವರ್ಷದಿಂದ ನಾಲ್ಕು ವರ್ಷಕ್ಕೆ ಅಂತ ತೊಗೊಂಡಿರೋದು. ಕ ನಮ್ಮ ದಿವ್ನ್ ಕರೆಕ್ಟ್ ಆಗುತ್ತೆ ಈ ಟೀ ಶರ್ಟು. ಅದನ್ನೇ ಖುಷಿಗೂ ಆಗುತ್ತೆ, ಅಂದರೆ ಒಂಚೂರು ಉದ್ದ ಆಗುತ್ತೆ. ಅದು ಖುಷಿ ದಿವಂಗ್ ಕರೆಕ್ಟ್. ಮಧ್ಯದಲ್ಲಿ ಅಮ್ಮ ಫೋನ್ ಮಾಡಿಬಿಟ್ರು, ಏನು ಮಾತಾಡ್ತಿದ್ದೆ ಅನ್ನೋದೇ ಮರ್ತ್ಕೊಂಡೆ. ಅಯ್ಯೋ, ಇದೇ ಹೇಳ್ತಿದ್ದೆ ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ ಮಕ್ಳಿಗೆ, ನನಗಂತೂ ತುಂಬ ಇಷ್ಟ ಆಯಿತು ಇದೊಂದು. ಆಮೇಲೆ ಮಕ್ಳಿಗೆ ಇನ್ನೊಂದು ಮೀಶೋಯಿಂದನೇ ತರಿಸಿದ್ದು, ಇಬ್ರಿಗೂ ಒಂದೇ ರೀತಿ ತರಿಸಿದ್ದೀನಿ ನೋಡಿ, ಚೆನ್ನಾಗಿದೆ ಇದು. ಒಂಥರ ಆ ಆ ಆ ಆ ಆ ಅಂತಾರಲ್ಲ ಆ ರೀತಿ ನೋಡಿ, ದೊಡ್ಡ ದೊಡ್ಡದೇ ಇದನ್ನು ಫುಲ್ಲು. ನೋಡೋಕ್ಕೆ ಜಾತ್ರೆ ಜಾತ್ರೆ ಥರ ಅನಿಸ್ತದೇನೋ, ಅಂದರೆ ಮಕ್ಳಿಗೆ ಒಂಥರ ಕಲರ್ಫುಲ್ಲಾಗಿ ಕಾಣ್ತಾ ಇದ್ರೆ ಚಂದ ಅನ್ಸುತ್ತಲ್ವಾ, ಅದಕ್ಕೋಸ್ಕರ ಈ ರೀತಿ ತರಿಸಿದ್ದೀನಿ. ನಾವು ಆಮೇಲೆ ನೋಡ್ರಿ ಇದೇನೇ ಜಾತ್ರೆ ಥರ ಐತೆ ಅಂತ ಅಂತಾರೆ ನೋಡಿ. ಈ ರೀತಿ ಇದು ಖುಷಿದು ಒಂಚೂರು ಚಿಕ್ಕದೇ ತರಿಸಿದ್ದೀನಿ ಖುಷಿಗೆ. ಇದು ದಿವಂಗಿದು ನೋಡ್ಬಿಟ್ರೆ ನನ್ನ ದಿವ ಇವಾಗಲೇ ಬಂದ್ಬಿಡ್ತಾನೆ, ಆ ಕೊಡು ಕೊಡು ಅಮ್ಮ, ಕೊಡು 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 ಅಂತ. ಆಮೇಲೆ ಒಂದೆರಡು ಅವಾಗ ತೊಗೊಂಡಿದ್ವಲ್ಲ ಆ ಬಟ್ಟೆಗಳೆಲ್ಲ ಇಟ್ಕೋತಾ ಇದ್ದೀನಿ. ಅಲ್ಲೇ ಒಂದು ವಾರ ಇರಬೇಕು, ಮಕ್ಳಿಗೇನು ಬಟ್ಟೆಗಳು ಬೇಕೇ ಬೇಕಾಗುತ್ತೆ. ಎಷ್ಟು ಬಟ್ಟೆ ತಗೊಂಡ್ರು ಸಾಕಾಗಲ್ಲ ಮಕ್ಳಿಗೆ, ಹೊರಗಡೆ ಹೋದಾಗ ಅವು ಚೇಂಜ್ ಮಾಡ್ತಾನೆ ಇರಬೇಕಲ್ವಾ, ಅದರಿಂದ ಇದೊಂದು ತೊಗೊಂಡಿದ್ದೀನಿ. ಇದು ಬರ್ತಡೆಗೇನೋ ಕೊಡ್ಸಿದ್ದು ಅನ್ಸುತ್ತೆ ನಾನೇನೆ. ತುಂಬ ಬಟ್ಟೆಗಳು ನಾನೇ ತೊಗೊಂಡಿದ್ದೀನಿ ನನ್ನ ಮಕ್ಳಿಗೆ. ಚಡ್ಡಿಗಳಂತೂ ನಮ್ಮ ಖುಷಿಗೆ ಬೇಕೇ ಬೇಕು. ಆಮೇಲೆ ಹೋದ್ ಸತಿ ನಾನು ಊರಿಗೆ ಹೋಗ್ಬೇಕಾದ್ರೂ ಅಷ್ಟೇ ಇದನ್ನು ತೊಗೊಂಡಿದ್ದೆ. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಟ್ಟೆ, ಸ್ಮೂತಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಬಟ್ಟೆ ಸಕ್ಕತ್ತಾಗಿದೆ. ನಮ್ಮ ದಿವ್ಂಗೆ ಚೆನ್ನಾಗೂ ಕೂಡ ಕಾಣುತ್ತೆ. ಇದೇ ರೀತಿ ನಾಲ್ಕೈದೇನೋ ಇತ್ತು ಗೈಸ್, ಇವಾಗ ಇಲ್ವಲ್ಲ ಕಾಣ್ತಾನೆ ಇಲ್ಲ. ಆಮೇಲೆ ನಮ್ಮನೆಯವ್ರಿಗೆ ಇದೊಂದು ಜೊತೆ, ಅಂದರೆ ಇದು ಏನೋ ಅಲ್ಲಿ ಇಲ್ಲೋಗಿ ತೊಗೊಬಂದಿದ್ದು, ಚೆನ್ನಾಗಿದೆ ಇದು. ಹಿಂದೆನೋ ಈ ರೀತಿ ಕೊಟ್ಟಿದ್ದಾರೆ, ಇಲ್ಲೇ ಹೋಗಿ ತೊಗೊಬಂದಿದ್ದು, ಚೆನ್ನಾಗಿದೆಯಲ್ಲ ಇದು. ಕಲರ್ ಇಷ್ಟ ಆಯ್ತು ನನಗೆ, ಇಲ್ಲೇ ಅಂಗಡಿಯಲ್ಲಿ ಹೋಗಿ ತೊಗೊಬಂದಿದ್ದು. ಇದೊಂದು ಜೊತೆ. ಆಮೇಲೆ ನನ್ನ ಮಕ್ಳಿಗೆ ಇನ್ನೊಂದೆರಡು ಟವಲ್ ತೊಗೋಬೇಕು, ಆಮೇಲೆ ತೊಗೋತೀನಿ. ಇದು ನಮ್ಮ ಮನೆಯವ್ರಿಗೆ ಟವಲ್ಲು. ಆಮೇಲೆ ಇದು ನನ್ನ ಬರ್ಡೇ ಕೊಡಿಸಿದ್ದು, ಅದಕ್ಕೆ ಬರ್ಡೇ ಬರೋಕ್ಕಿಂತ ಮೊದಲೇ ಈ ಶರ್ಟ ಬುಕ್ ಮಾಡಿ ತರಿಸಿದ್ದೆ ಇಲ್ಲೇ ಮೀಶೋದಲ್ಲೇ ಇದೂ. ಅಂದರೆ ಫುಲ್ಲು ದೊಗ್ಲೆ ದೊಗ್ಲೆ ಬಂದಿತ್ತು. ಆಮೇಲೆ ಎಕ್ಸ್ಚೇಂಜ್ ಮಾಡಿ ಮತ್ತೆ ಎಲ್ ಸೈಜಿಗೆ ತರಿಸ್ದೆ ಇದನ್ನು. ಇವಾಗ ಕರೆಕ್ಟಾಗಿ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ. ಅಂದರೆ ನಮ್ಮ ಮನೆಯವ್ರು ಏನಂದರೆ ದಪ್ಪ ಇಲ್ವಲ್ಲ, ಅದರಿಂದ ಈ ಶರ್ಟ್ಗಳು ಅಷ್ಟು ಚಂದ ಕಾಣಿಸಲ್ಲ. ಸಣ್ಣ ಕುದ್ದಕ್ಕಿದ್ದಾರಲ್ಲ, ಅದಕ್ಕೆ ಶರ್ಟ್ ಚೆನ್ನಾಗಿ ಕಾಣಿಸಲ್ಲ, ಟೀ ಶರ್ಟ್ ಆದರೆ ಚೆನ್ನಾಗಿ ಕಾಣ್ತಾರೆ. ಆಮೇಲೆ ಇದೊಂದು ಶರ್ಟು ಚೆನ್ನಾಗಿದೆಯಲ್ಲ, ಇದೊಂದು ಶರ್ಟು ಇದೆಲ್ಲ ಬಾಯ್ಸ್ ಕಲೆಕ್ಷನ್. ಇದು ಈ ಶರ್ಟನ್ನು ಕೂಡ ನಾನೇ ಹಾಕ್ಸಿದ್ದು, ನಮ್ಮ ಮನೆಯವ್ರಿಗೆ ಚೆನ್ನಾಗಿ ಕಾಣುತ್ತೆ ಅಂತ. ನಾನು ಫುಲ್ ಇಲ್ಲಿವರೆಗೆ ತೋಳಿರೋ ಅಂತ ಶರ್ಟ್ಗಳೇ ಹಾಕೋತಿದ್ರು, ಅದಕ್ಕೋಸ್ಕರ ನಾನೇ ಈ ರೀತಿ ಕಲರ್ ಚೂಸ್ ಮಾಡಿ ತಗೊಬಂದಿರೋದು. ಇದು ಯೆಲ್ಲೋ ಕಲರು, ಇದು ಚೆನ್ನಾಗಿದೆ. ಇದು ಆಫ್ ತೋಳು ಶರ್ಟು. ತುಂಬ ಊರ್ಗೋದಾಗೆಲ್ಲ ಟೀ ಶರ್ಟೇ ಹಾಕೊಂಡು ಬರ್ತಾರೆ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಸತಿ ಶರ್ಟ್ ಹಾಕೊಳ್ಳಿ, ಆಫ್ ಶರ್ಟ್ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ಈ ರೀತಿ ತರಿಸಿದ್ದೀನಿ. ನನ್ನ ಹಸ್ಬೆಂಡ್ಗೆ ಎಷ್ಟು ಗಿಫ್ಟ್ ಕೊಟ್ಟಿದ್ದೀನಿ ನೋಡಿ ಅವ್ರ ಬರ್ಡೇಗೆ. ಇದೆಲ್ಲ ಬರ್ಡೇಗೆ ಕೊಡ್ಸಿರೋದು ಅವ್ರಿಗೆ ಶರ್ಟ್ ಎಲ್ಲನೂ. ಇದು ನೋಡಿ, ಇದು ಒಂದು ಅವಾಗಲೇ ತೋರಿಸಿದ್ನಲ್ಲ, ಅದು ಇದೆರಡು, ಇದ್ರ ಜೊತೆಗೆ ಇನ್ನೂ ಎರಡಿದೆ. ಅಂದರೆ ನಾನು ಏನು ಮಾಡ್ತೀನಿ ಅಂದರೆ ಮುನ್ನೂರು ರೂಪಾಯಿಗೆ ಐದು ಶರ್ಟು ಆ ರೀತಿ ಇರುತ್ತಲ್ಲ ಅಂತ ತರಿಸ್ಬಿಡ್ತೀನಿ. ಎಷ್ಟು ಕ್ವಾಲಿಟಿಗೆ ಎಷ್ಟು ಸ್ಮೂತಿಯಾಗಿ ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ ಗೈಸ್ ಇದು. ನನಗೆ ನನ್ನ ಮಕ್ಳಿಗೆ ಚೆನ್ನಾಗಿ ಕಾಣ್ ಕಲರ್ ಚೆನ್ನಾಗಿ ಕಾಣಬೇಕು, ಆಮೇಲೆ ಫ್ರೀಯಾಗಿ ಇರಬೇಕು ಅವರು. ನಮ್ಮಮ್ಮ ಎಂಥದ್ದು ಆಡಿಸ್ತಾರೆ ಅಂತಂದರೆ ಫುಲ್ಲು ಇವಾಗ ರಾಜರ ರೀತಿ ಹಾಕೋತಾರಲ್ಲ ಆ ರೀತಿ ಎಲ್ಲ ಹಾಕ್ಸೋಕೆ ಇಷ್ಟಪಡ್ತಾರೆ. ಅಂದರೆ ನನಗೆ ಆ ರೀತಿ ಅಂದರೆ ಮಕ್ಳಿಗೆ ಹಿಂಸೆ ಆಗುತ್ತಲ್ಲ ಅಂತ ಅನ್ಸುತ್ತೆ. ನನಗೂ ಅಷ್ಟೇ ಚಿಕ್ಕವಳಿದ್ದಾಗ ಹಂಗೆ ಅನ್ಸೋದು. ನಮ್ಮಮ್ಮ ಫ್ರಾಕು ಗೌನು ಅದು ಆಮೇಲೆ ಇದು ಏನಪ್ಪ ಲಂಗ ದೋಣಿ ಅದೇನೇನೋ ಇರುತ್ತಲ್ಲಪ್ಪ, ಆಮೇಲೆ ಲಂಗ ಬ್ಲೌಸು ಅದು ಇದು ಹಾಕ್ಸೋದು ಇಷ್ಟ ಆಯ್ತಿರ್ಲಿಲ್ಲ. ನಂಗೆ ಫ್ರೀಯಾಗಿ ಒಂದು ಟೀ ಶರ್ಟ್ ಹಾಕೊಂಡು ಇರ್ಬೇಕಪ್ಪ ಅನ್ನಂಗೆ ಅನ್ಸೋದು ಆ ರೀತಿ. ಇದು ನಮ್ಮ ಖುಷಿಗೆ ಪ್ಯಾಂಟ್ಗಳು ಚಿಕ್ಕ ಚಿಕ್ಕದಾಗುತ್ತೆ, ಅದನ್ನು ಊರಲ್ಲಿ ಹಾಕೋಣ ಸುಮ್ಮನೆ ಇಲ್ಲಿ ಇಲ್ಲ ಹಾಕೊಳ್ಳಲ್ಲ ಅವರು, ಚಡ್ಡಿನೇ ಹಾಕೋಬೇಕು, ಪ್ಯಾಂಟ್ಗಳು ಹಾಕೊಳ್ಳಲ್ಲ. ಅಲ್ಲಿ ಊರಲ್ಲಿ ಆಮೇಲೆ ಮಣ್ಣಲ್ಲೆಲ್ಲ ಆಡೋಕ್ಕೆ ಹೋಗ್ತಾರಲ್ಲ, ಅದರಿಂದ ಮಣ್ಣಲ್ಲೇ ನಾವು ಆಡಿದ್ವಿ, ಅದರಿಂದ ಮಣ್ಣಲ್ಲಿ ಆಡೋಕೆ ಬಿಡ್ತೀನಿ ಒಂದೊಂದು ಟೈಮು, ಆಮೇಲೆ ತಿನ್ಬಿಡ್ತಾರೆ ಅನ್ನೋ ಭಯ ಎಲ್ಲದೂ ಇರಬೇಕು ಮಕ್ಳಿಗೆ ಅಂದಮೇಲೆ ಅಂದ್ಬಿಟ್ಟು ಆಟ ಆಡೋಕೆ ಬಿಡಬೇಕು ಮಕ್ಕಳನ್ನ. ಇಲ್ಲಿ ಇಲ್ಲೇ ನಾ ಹೊರ್ಗಡೆನೇ ಬಿಡಲ್ಲ ನಾನು, ಅಲ್ಲಿಗೋದ್ರೆ ಫ್ರೀ ಬಿಟ್ಬಿಡ್ತೀನಿ ಆಟ ಆಡಲಿ ಅಂದ್ಬಿಟ್ಟು. ಅದ್ರ ಅದಕ್ಕೋಸ್ಕರ ಮಣ್ಣಲ್ಲಿ ಬಿದ್ದುಬಿಡ್ತಾರೆ, ಅದಕ್ಕೆ ಪ್ಯಾಂಟು ಇದ್ದರೆ ಚಂದ ಅಂದ್ಬಿಟ್ಟು ಇದೊಂದು ಪ್ಯಾಂಟು ಬ್ಲ್ಯಾಕ್ ಕಲರು, ಇಬ್ಬರದ್ದು ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಂಟ್ ಇದೆ ಒಂದೊಂದು. ಅಷ್ಟು ಮಕ್ಳಿಗೆ ಬಟ್ಟೆ ಅಂದರೆ ಅವ್ರು ತಂದಿರೋದೇ ಐತೆ ಅರ್ಧ, ನಾವು ಇದು ಮಾಡೋಕ್ಕಿಂತ. ಇದೂ ಅಷ್ಟೇ ಮೂರೇನೋ ತರಿಸಿದೆ. ಇದು ಕಾಟನು, ಅದು ಸಿಲ್ಕ್ ಥರ ಇದೆ ಇದು ಇದು ಕಾಟನು ಅದ್ರ ಜೊತೆ ಥರ, ಅದ್ರ ಜೊತೆದಲ್ಲ ಅಂದರೆ ಇದು ಚೆನ್ನಾಗಿದೆ ಕಾಟನ್ ಬಟ್ಟೆ. ಆಮೇಲೆ ಒಂದೆರಡು ಚಡ್ಡಿ ಎಲ್ಲ ಇವಾಗ ಜೋಡಿಸ್ಕೊಂಡು ಮಡ್ಕೋಬೇಕು. ಆಮೇಲೆ ವ್ಯಾನಿಟಿ ಬ್ಯಾಗಿಗೆ ನಾನು ಆವಾಗಲೇ ಹೋದ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ಆ ವಿಡಿಯೋದಲ್ಲಿರೋದು ಮೇಕಪ್ ಐಟಮ್ಸು, ಆಮೇಲೆ ನಮ್ಮ ಕು ನೀರಿನ ಬಾಟ್ಲು ಒಂದು, ಅದೆಲ್ಲ ಮಡಿಕೋಬೇಕು. ಇದರಲ್ಲಿ ಏನಿಲ್ಲ, ಏನು ಇರು ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ.
ಕರ್ಚಿಪ್ ಇರಬೇಕು ನಮಗೆ, ಹ್ಯಾಂಡ್ ಕರ್ಚಿಪ್ಪು. ಆಮೇಲಿಂದ ಮತ್ತು ಮಕ್ಳಿಗೆ ಹಾ ನೀರು ಇರಲೇಬೇಕು ಕಂಪಲ್ಸರಿ. ಮತ್ತು ಏನು ಟಿಶ್ಯೂ ಪೇಪರ್ ಇರಲೇಬೇಕು. ಆಮೇಲೆ ಒಂದೇ ಒಂದು ಡೈಪರ್ ಇರಲೇಬೇಕು. ಇಷ್ಟೂ ಊರಿಗೆ ಅಂತ ತಗೋತಾ ಇದ್ದೀನಿ. ಇಷ್ಟೂ ಅಲ್ಲೂ ಇರುತ್ತೆ, ಆದ್ರೂ ಅಂಗಡಿ ಐತಲ್ಲ ಅಜ್ಜಿ ಅವ್ರದ್ದು, ಅಲ್ಲೇ ತಗೋಬೋದು. ಅಂದರೆ ವಸತಿ ಇರಲಿಲ್ಲ ನಾವು ಗೌರಿ ಹಬ್ಬಕ್ಕೆ ಹೋದಾಗ, ಅದಕ್ಕೆ ಈ ಸತಿ ಮಾಡಿಕೋತೀನಿ ಸ್ವಲ್ಪ ತೊಗೊಂಡಿರೋಣ ಇಲ್ಲಿಂದನೇ ಅಂತ ಅಂದ್ಬಿಟ್ಟು. ಅಲ್ಲ ಅಂಗಡಿಗಳೆಲ್ಲ ಇದೆ ಅಂದರೆ ಅಲ್ಲಿ ಎರಡು ಮೂರು ಅಂಗಡಿ ಇರುತ್ತೆ. ಹಳ್ಳಿ ಅಂದಮೇಲೆ ಎರಡು ಮೂರು ಅಂಗಡಿ ಇರುತ್ತೆ. ಒಂದೇ ಸಲಿಗೆ ಅಲ್ಲಿ ನಮ್ಮ ಅದೃಷ್ಟಕ್ಕೆ ಇರೋದೇ ಇಲ್ಲ. ಆಮೇಲೆ ನಾವು ಪ್ರತಿ ಸಲ ಬಟ್ಟೆನ ತುಂಬ ತೊಗೊಂಡೋಗೋಕ್ಕಾಗಲ್ಲ, ಇಲ್ಲಿಂದ ಬಸ್ಸಲ್ಲಿ ಹೋಗೋದಲ್ವಾ, ಮಕ್ಳಿಗೆ ಬಟ್ಟೆಗಳು ಅಷ್ಟು ತೊಗೊಂಡೋಗೋಕ್ಕಾಗಲ್ಲ. ಇವಾಗ ಸೂಸು ಮಾಡ್ತಾನೆ ಇರ್ತಾನೆ, ಅವ್ನು ಚಿಕ್ಕವನಾಗಿರೋದ್ರಿಂದ ಚೆನ್ನಾಗಿ ನೀರು ಕುಡಿತಾನಲ್ಲ, ಸೂಸು ಮಾಡ್ತಾನೆ ಇರ್ತಾನೆ. ಅದಕ್ಕೋಸ್ಕರ ಚಡ್ಡಿ ತುಂಬ ತೊಗೊಂಡೋಗೋಕ್ಕಾಗಲ್ಲ ಅವನಿಗೆ. ಆಗ್ತಾರಂಗೆ ಚೇಂಜ್ ಮಾಡ್ತಾನೆ ಇರಬೇಕು. ಒಂದೊಂದು ಅರ್ಧ ಗಂಟೆಗೆ ಅಂತ ಜಾಸ್ತಿನೇ ಸೂಸು ಮಾಡ್ತಾ ಇರ್ತಾನಲ್ಲ, ಅದರಿಂದ ಚೇಂಜ್ ಮಾಡ್ತಾನೆ ಇರಬೇಕು. ಅದರಿಂದ ಏನು ಮಾಡ್ತೀನಿ ಅಂದರೆ ಪ್ಯಾಂಪರ್ಸ್ ಹಾಕಲೇಬೇಕು. ಅವನಿಗೇನು ಅಲರ್ಜಿ ಏನಿಲ್ಲ. ಬೇರೆ ಈ ಬಿಟ್ಟು ಈ ಪ್ಯಾಂಪರ್ಸ್ ಬಿಟ್ಟು ಬೇರೆದೇನಾರು ಹಾಕಿದ್ರೆ ಅವನಿಗೆ ಫುಲ್ ಅಲರ್ಜಿ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನೇ ತೊಗೊಂಡೋಗ್ತಾ ಇದ್ದೀನಿ ಎಲ್ಲದನ್ನೂ. ಇವಾಗೆಲ್ಲ ಇದನ್ನು ಜೋಡಿಸ್ಕೊಳ್ಳೋಣ ಒಂದು ಕಡೆಯಿಂದ. ಮಕ್ಕಳವು ನನ್ನವು ಎಲ್ಲವು. ನನ್ನವು ಅಂದರೆ ಅಂದರೆ ಇನ್ನೂ ಮೇಕಪ್ ಐಟಮ್ಸು ಅಂದರೆ ಕೋಮು ಅದು ಇದು ಏನು ಬಳೆ ಬಳೆ ತೊಗೋಬೇಕು. ಬ್ಲ್ಯಾಕ್ ಕಲರ್ ಹೋಗಿ ಇವಾಗ ನಮ್ಮನೆಯವ್ರಿಗೆ ಹೇಳ್ಬೇಕು ತೊಗೊಬನ್ನಿ ಅಂತ ಹೋಗಿ. ನಾನೇ ಹೋಗೋಣ ಅಂತ ಇದ್ದೆ, ತುಂಬ ಬಿಸಿಲು ಗೈಸ್, ಹೊರಗಡೆ ಹೋಗೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಮ್ಮನೆಯವ್ರನ್ನೇ ಕಳಿಸ್ತೀನಿ, ಹೋಗಿ ಒಂದು ಬಳೆ ಸೈಜ್ ಕೊಟ್ಬಿಟ್ಟು ಹೋಗಿ ಅಂತ ಅಂದ್ಬಿಟ್ಟು. ಅಂದರೆ ಒಂದ್ಸಲ ದಪ್ಪ ಆಗಿರ್ತೀನಿ, ಒಂದ್ಸಲ ಸಣ್ಣ ಆಗಿರ್ತೀನಿ. ಅದಕ್ಕೋಸ್ಕರ ಬಳೆ ಸೈಜು ಇಲ್ಲೇ ನನ್ನರಲ್ಲೇ ನಾನೇ ನೋಡ್ಕೊಬಿಟ್ಟು ತೊಗೊಂಡೋಗಿ ತೊಗೊಬನ್ನಿ ಅಂತ ಕೊಡ್ತೀನಿ. ನಮ್ಮನೆಯವ್ರು ಏನಿಲ್ಲ ತೊಗೊಬರಲ್ಲ ಹಂಗೆ ಹಿಂಗೆ ಅಂತ ಏನು ಅನ್ನಲ್ಲ, ತೊಗೊಬಂದು ಕೊಡ್ತಾರೆ. ಒಬ್ರೊಬ್ರು ನೋಡಿದ್ದೀನಿ, ಅವ್ರ ಯಜಮಾನ್ರು ಬಾ ನೀನು ಜೊತೆಗೆ ತಗೋ, ನಂಗೆ ಹೆಂಗೆ ಗೊತ್ತಾಗುತ್ತೆ ಹಂಗೆ ಹಿಂಗೆ ಅಂತಾರೆ. ನಮ್ಮನೆಯವ್ರು ಹಂಗಲ್ಲ, ತಗೊಬಂದು ಕೊಡ್ತಾರೆ. ಅವರು ಒಂದೊಂದ್ಸಲ ಹೇಳ್ತಾರೆ ತಗೋಬಾ ತಗೋಬಾ ನೀನೇ ಬಂದು ಅಂತ. ಅಂದರೆ ನಾನೇ ಒಂದೊಂದ್ಸಲಿ ತೊಗೊಬನ್ರಿ, ಇವಾಗ ಬಟ್ಟೆ ಜೋಡಿಸ್ಕೊಳ್ಳೋದಿದ್ದೆ ನಾನು, ಮತ್ತೇ ಬೆಡ್ಶೀಟೆಲ್ಲ ಒಗ್ಯೋದಿದೆ ನನಗೆ, ತುಂಬಾ ಕೆಲಸಗಳಿದೆ. ಬೆಳಗ್ಗೆನೇ ಕ ತಿಂಡಿ ಮಾಡಿ ಅಡುಗೆನೂ ಮಾಡಿಬಿಟ್ಟಿದ್ದೀನಿ ಬೆಳಗ್ಗೆನೇ ನಾನು. ಇವಾಗ ಏನಂದರೆ ಬಟ್ಟೆಗಳೆಲ್ಲ ಈ ಬಟ್ಟೆ ಎಲ್ಲ ಜೋಡಿಸಿ ಹೊರ್ಗಡೆ ಒಣಗಾಕಿರೋವಾಗಲಿ ಇಲ್ಲೆಲ್ಲ ಮನೆಯೆಲ್ಲ ಫುಲ್ಲು ಸ್ವಚ್ಛ ಮಾಡಿಬಿಟ್ಟು ಹೋಗ್ಬೇಕು ನನಗೆ. ಬಂದಾಗಲೂ ನಾನು ಆರಾಮಾಗಿರಬೇಕು, ಇಲ್ಲಾಂದರೆ ನನ್ನ ಬಟ್ಟೆಗಳೆಲ್ಲ ಒಗಿಲಲ್ಲ, ಎಲ್ಲನೂ ಹಿಂಗೆ ಅಂಡ್ಬಿಟ್ಟು ಹೋಗ್ಬಿಟ್ರೆ ನಂಗೆ ಮನೇನ ಕ್ಲೀನ್ ಮಾಡಿಬಿಟ್ಟೆ ಹೋಗ್ಬೇಕು ನಾನು ಯಾವಾಗ ಊರಿಗೂ ಬೇಕು ಅಂತ. ನಾನು ಅಲ್ಲೂ ಕೆಲಸ ಮಾಡಿ ಅಲ್ಲೂ ಸಾಕಾಗಿರ್ತೀವಲ್ವಾ, ಮತ್ತೆ ಮನೆಗೆ ಬಂದು ಮತ್ತೆ ನನಗೆ ತುಂಬ ಹಿಂಸೆ ಅನಿಸ್ಬೇಡ್ದು ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಮನೆ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಒಂದಿನ ರೆಸ್ಟ್ ಮಾಡಿಬಿಟ್ಟು ಆ ಊರಿಂದ ಬಂದು ಒಂದಿನ ರೆಸ್ಟ್ ಮಾಡಿಬಿಟ್ಟು ಆಮೇಲಿಂದ ಕೆಲಸಗಳು ಮತ್ತೇ ಇರುತ್ತಲ್ಲ ಅಂದ್ಬಿಟ್ಟು.
ನಮ್ಮಲ್ಲಿ ಊರಿಗೆ ಹೋದಾಗ ನಾವು ಊರ ಕಡೆ ಹೆಂಗೆ ಆಯುಧ ಪೂಜೆಯಲ್ಲಿ ಹೆಂಗೆ ಮಾಡ್ತೀವಿ ನಾವು ಏನು ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಹೊಸಬ್ರಿಗೆ, ಹಳೆಬ್ರಿಗೆ ಎಲ್ಲರಿಗೂ ನಾವು ನೋಡಿರ್ತಾರೆ ಅನ್ಸುತ್ತೆ ವೀಡಿಯೋದಲ್ಲೆಲ್ಲ. ಈ ಸತಿ ಹೆಂಗೆ ಮಾಡ್ತೀವಿ, ಏನು, ಎಲ್ಲಿ ಎಲ್ಲಿ ಎಷ್ಟೆಷ್ಟು ದಿನ ಇರ್ತೀವಿ, ಹೆಂಗಿರ್ತೀವಿ, ಆಮೇಲೆ ನಮ್ಮ ಅಮ್ಮನ ಮ ನಾವು ಅಪ್ಪನ ಮನೇಲಾಗಲಿ, ನನ್ನ ತವ್ರ ಮನೇಲಾಗಲಿ, ಅಪ್ಪ ಅಮ್ಮ ಅಂತ ಅಂದರೆ ಇದಾಗ್ಬಿಡುತ್ತೆ, ನನ್ನ ತವ್ರ ಮನೇಲಾಗಲಿ, ನನ್ನ ಗಂಡನ ಮನೇಲಾಗಲಿ ಎಷ್ಟು ದಿನ ಇರ್ತೀನಿ, ಹೆಂಗೆ ಇರ್ತೀನಿ ಅಲ್ಲಿ ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಹಬ್ಬ ಹೆಂಗೆ ಮಾಡ್ತಾರೆ ಅಂದರೆ ನಾವು ನಾವು ಅಪ್ಪ ಅವರ ಹಬ್ಬಕ್ಕೆ ಹೋಗಲ್ಲ, ಈ ಸತಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅಂದರೆ ತುಂಬ ಇಷ್ಟ ನನಗೆ. ನಮ್ಮ ತಾತ ಅಜ್ಜಿಗೆ ಧೂಪ ಹಾಕಿ ಆಗಲೇ ನಾಲ್ಕು ವರ್ಷ ಆಯಿತು, ಹೋಗೇ ಇಲ್ಲ ನಾನು. ಮದುವೆ ಆದಾಗಿಂದ ನಾಲ್ಕು ಮದುವೆ ಆಗಿ ನಾಲ್ಕು ವರ್ಷ ಆಯ್ತಲ್ಲ, ಅದರಿಂದ ಇಲ್ಲೇ ಇವ್ರ ಮನೆಯಲ್ಲೇ ಪ್ರತಿ ವರ್ಷ ಧೂಪ ಹಾಕೊಂಡು ಅಲ್ಲೇ ಇರ್ತೀನಿ. ಅಂದರೆ ಅಕ್ಕಪಕ್ಕದಲ್ಲೇ ಅಲ್ವಾ ಊರಿರೋದು, ಅದರಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈ ಸತಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರೆ ನನ್ನ ತವ್ರ ಮನೆಗೆ. ಯಾವಾಗಲೂ ಹಬ್ಬ ಮುಗಿಸ್ಕೊಂಡು ಹಬ್ಬ ಎಲ್ಲ ಆದಮೇಲೆ ಹೋಗುವ ಅಂತ ಇದ್ದು, ಅದರಿಂದ ಈ ಸತಿ ಹೋಗ್ತೀವಿ. ಆಗಲೇ ನಮ್ಮನೆಯವ್ರು ಬಂದರು, ಬನ್ನಿರಿ. ನೋಡಿ ಇಷ್ಟೊತ್ತು ಕಂಡ ನೋಡಿ ನನ್ನ ಬಿಟ್ಬಿಟ್ಟು ಚಾಕ್ಲೇಟ್ ಎಲ್ಲ ತಿಂತೀರಿ ಗಾಯ್ಸ್. ನನ್ನ ಬಿಟ್ಟು ನಾನಿಲ್ಲಿ ಬಟ್ಟೆ ಎಂಬಿಡ್ಸ್ಕೊಂಡು ಸಾಕಾಗ್ತೈತೆ ನನಗೆ. ಇವರು ಚಾಕ್ಲೇಟ್ ಅಂತೆ ಅದಂತೆ ಹೊರ್ ಕೆಳಗಡೆ ಹೋಗ್ಬಿಟ್ಟು ಬಂದ್ರಾ?
ಇಲ್ಲಪ್ಪ, ಪಕ್ಕದ ಮನೆ ಕೊಟ್ರು.
ಹೌದಾ? ನೋಡು ಪಾಪು ಏನೋ ಬಿದ್ದ ಅನ್ಸುತ್ತೆ ಹೊರ್ಗಡೆ.
ಹ್ಞೂ ಇಲ್ಲ.
ಇಲ್ಲ, ಒಬ್ಬ ಅನ್ಕೊಂಡು ಬರ್ತಾ ಇದ್ದಾನೆ ಗೈಸ್. ನೋಡಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಇತ್ತು ನಿಮಗೆ. ಮತ್ತೆ ನಿಮಗೆ ಮುಂದಿನ ವಿಡಿಯೋ ಅಂತ ಅಂದರೆ ಊರಿಗೆ ಹೋಗೋ ಟೈಮಲ್ಲಿ ವಿಡಿಯೋ ಬರುತ್ತೆ ಅಲ್ಲ ಮಧು? ಈ ವಿಡಿಯೋ ಸಪೋರ್ಟ್ ಗಲಾಟೆ ಮಾಡ್ಬೇಡ ಪಾಪು. ಈ ವಿಡಿಯೋಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಪ್ಲೀಸ್. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ನಮಗೆ. ಏಯ್ಟಿ ಮೆಂಬರ್ಸ್ ಎಲ್ಲ ಆಗಿರೋದು, ಅಷ್ಟು ಸಪೋರ್ಟ್ ಸಿಕ್ಕಿರೋದಕ್ಕೆ ತುಂಬಾ ಖುಷಿ ಆಗ್ತೈತೆ ನಮಗೆ. ಇನ್ನೂ ಜಾಸ್ತಿ ಇದಾಗಲಿ ಅಂತ ಅಂದ್ಬಿಟ್ಟು ಯಾ ನಾವು ಫಸ್ಟು ಚಾನಲ್ ಶುರು ಮಾಡಿದಾಗ್ಲೂ ಇಷ್ಟ ಆಗಿರಲಿಲ್ಲ ಅಲ್ಲ ಮಧು? ಆ ಚಾನಲಿಂದ ಈ ಚಾನಲಿಗೆ ಬಂದು ಸಪೋರ್ಟ್ ಮಾಡ್ತಾ ಇರೋರ್ಗೆಲ್ಲರಿಗೂ thanks. ತುಂಬಾ ತುಂಬಾ ಖುಷಿ ಆಗುತ್ತೆ ಸಪೋರ್ಟ್ ಮಾಡೋದು. ವಿಡಿಯೋ ನೋಡ್ತಾ ಇದ್ದೀರಾ ತುಂಬ, ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ನೋಡಿಲ್ವಾ? ಅಷ್ಟು ಜನನೂ ಕಮೆಂಟ್ ಮಾ ಅಲ್ಲ ಸಬ್ಸ್ಕ್ರೈಬ್ ಆಗ್ಬಿಟ್ರೆ ಇನ್ನೂ ಖುಷಿ ಆಗ್ಬಿಡುತ್ತೆ. ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಾದ್ರು ತಪ್ಪಾಗಿದ್ರೆ ನಮಗೆ ತಿಳಿಸಿ, ತಪ್ಪಾಗಿ ಮಾತಾಡಿದರೆ. ಎಷ್ಟಾಗಿತ್ತು ಗಾಯ್ಸ್ ಇವತ್ತಿನ ವಿಡಿಯೋ.